ನಾವು ನೀವು ಹೆಂಗೋ ಗೊತ್ತಿಲ್ಲ, ನಮ್ಮಲ್ಲಿ ಕೆಲವರು ಇರ್ತಾರೆ, ಏನು ಮಾಡಿದ್ರು ಎಡವಟ್ಟೆ. ಹಾಗಂತ ಅವ್ರು ಇರೋದೇ ಹಾಗಲ್ಲ, ಕೆಲವೊಂದು ಪರಿಸ್ಥಿತಿಗಳಲ್ಲಿ ಅದು ಹಾಗಾಗೋಗ್ಬಿಡುತ್ತೆ. ಈ ನಮ್ಮ ಇವತ್ತು ಹೇಳ್ತಾ ಇರೋ ಎಡವಟ್ಟಿನ ಕಥೆನೂ ಅದೇ. ಅವನು ಒಂಥರ ಶತಮೂರ್ಖ. ಶತಮೂರ್ಖ ಅನ್ನೋದಕ್ಕಿಂತ ಬುದ್ಧಿವಂತ ಅಂತಲೂ ಹೇಳಬೇಕು. ಮಾಡೋ ಕೆಲಸ ಎಲ್ಲ ಮಾಡ್ತಿದ್ದ, ಆದರೂ ಮನೆಯವ್ರ ಹತ್ರ ಬೈಸ್ಕೊಳ್ತಿದ್ದ. ಮನೆಯವ್ರ ಹತ್ರ ಮಾತ್ರ ಅಲ್ಲ, ಜವಾಬ್ದಾರಿಯಿಂದ ಎಲ್ಲರ ಹತ್ರನೂ ಕೆಲಸ ಮಾಡಿ ಕೊನೆಗೆ ಅವ್ನಿಗೇನೂ ಬರಲ್ಲ, ನಾಲಾಯಕ್ಕು ಅಂತ ಬೈಸ್ಕೊಳ್ತಾ ಇದ್ದ. ನಾವು ಆವಾಗವಾಗ ಬೈಸ್ಕೊಂಡಿರ್ತೀವಿ ಬಿಡಿ, ಅದೆಲ್ಲ ವಿಚಾರ. ನಮ್ಮ ಎಡವಟ್ಟನಿಗೆ ಈ ಥರ ಅಂತ ಎಲ್ಲರೂ ಫಿಕ್ಸ್ ಮಾಡಿದ್ದು ಯಾವಾಗ? ಇವನೆಲ್ಲ ಕೆಲಸದಲ್ಲೂ ಎಡವಟ್ಟು ಅಂತ ಅವನನ್ನು ಅಂದ್ಕೊಂಡಿದ್ದು ಯಾವಾಗ? ಒಂದೆರಡು ಘಟನೆನ ಹೇಳಲೇಬೇಕು ನಿಮಗೆ. ಅವತ್ತೊಂದು ದಿನ ಏನಾಗಿತ್ತು ಅಂದರೆ, ನಮ್ಮ ಎಡವಟ್ಟಿದ್ನಲ್ಲ, ಅವನ ಸಂಬಂಧಿಕರು ಯಾರೋ ತೀರೋಗಿದ್ರು. ಅವನ ಸಂಬಂಧಿಕರು ಯಾರೋ ತೀರೋಗಿದ್ರು, ಅವ್ರ ಮನೆಗೆ ಹೋಗ್ಬೇಕಿತ್ತು. ಫೋನ್ ಬಂತು, ಸರಿ ಬಸ್ ಸ್ಟ್ಯಾಂಡಲ್ಲಿದ್ದ, ಹೂವು ತಗೊಂಡ, ಹಾರ ತಗೊಂಡವನೇ ಮನೆ ಕಡೆ ಹೊರಟ. ಅಷ್ಟೊತ್ತಿಗೆ ಇನ್ನೊಂದು ಫೋನ್ ಬಂತು. ನೋಡ್ತಾನೆ ಮನೆಯವ್ರದ್ದು, ಹೆಂಡ್ತಿ ಫೋನು. ಏನೇ ಕೇಳ್ದ, ಎಲ್ಲಿದ್ದೀರಾ? ಏ ಇಲ್ಲೇ ಎಲ್ಲೋ ಹೋಗ್ತಿದ್ದೆ, ಅದೇ ನಮ್ಮ ಸಿದ್ದರಾಮು ಇದ್ನಲ್ಲ, ಅವನೇನೋ ಸತ್ತೋಗ್ಬಿಟ್ನಂತ ಕಣೆ, ನೋಡಕ್ಕೆ ಅವ್ರ ಮನೆ ಕಡೆ ಹೋಗ್ತಿದ್ದೆ. ಹೌದಾ, ತಡಿ ತಡಿ ತಡಿ, ಒಂದು ಕೆಲಸ ಮಾಡು, ಅಲ್ಲಿಗೋದ್ಮೇಲೆ ಏನು ತರೋಕ್ಕಾಗಲ್ಲ ನೀನು, ಮನೆಗೇನೋ ಮಕ್ಕಳಿಗೆ ಪುರಿ ಬೇಕಂತೆ, ಚುರುಮುರಿ ಪುರಿ ತಂದು ಕೊಟ್ಬಿಟ್ಟು ಹೊಟ್ಬಿಟ್ಟು ನೀನು. ಏ ಅದು ಹೆಂಗೆ, ನನ್ನ ಜೊತೆ ನನ್ನ ಫ್ರೆಂಡ್ಸ್ಗಳು ಇದ್ದಾರೆ, ಈಗೇನು ತಂದು ಕೊಡ್ತೀಯಾ ಇಲ್ವಾ? ಸರಿನಮ್ಮ ತಂದ್ಕೊಡ್ತೀನಿ ಇರು. ಹಂಗೊಂದೋನೆ ಪ್ರಾವಿಷನ್ ಸ್ಟೋರ್ಗೆ ಹೋದ, ಪುರಿನೂ ತಗೊಂಡ, ಪುರಿ ಹಾರ ಎರಡು ತಗೊಂಡು ಗಾಡಿಗೆ ಹಾಕೊಂಡು ಹೊರಟ. ಮನೆ ಹತ್ರ ಹೋಗ್ತಾನೆ, ಫೋನ್ ಮೇಲೆ ಫೋನು. ಅವ್ರ ಹಂಗೆ ಅವನು ಯಾಕೆ ಸತ್ತ, ಅವನದೇನಾಯಿತು ಮಾತಾಡ್ತಿದ್ದ, ಹರಿಕತೆ ಮುಗಿಲಿಲ್ಲ. ಹೆಂಡ್ತಿ ಹಾರ ನೋಡ್ದ, ಹೆಂಡ್ತಿ ಎಷ್ಟೊತ್ತಾರು ಬರಲಿಲ್ಲ. ಆ ಮಾತಾಡ್ತಾ ಮಾತಾಡ್ತಾ ಏನು ಮಾಡ್ದ, ಹೂವಿನ ಹಾರನ ಗೇಟಿಗೆ ಸಿಗಿಸ್ದೋನೆ ಪುರಿ ತಗೊಂಡು ಹೊರಟ್ಬಿಟ್ಟ ಅಂತ. ಅಲ್ಲೋಗಿ ನೋಡ್ತಾನೆ, ನಾನು ಏನೋ ಮರ್ತು ಬಂದಿದ್ದೀನಲ್ಲ, ಏನು ಮರ್ತು ಬಂದಿದ್ದೀನಿ ಅಂತ ನೋಡ್ತಾನೆ. ಕೈಯಲ್ಲೇನೋ ಇರಬೇಕಿತ್ತಲ್ವ. ಗಾಡಿ ತೆಗೆದು ನೋಡ್ತಾನೆ, ಗಾಡಿ ಒಳಗಡೆ ಪುರಿ. ಆ ಪುರಿನೂ ಕೈಯಲ್ಲಿ ಇಟ್ಕೊಂಡು ಬಂದ್ಬಿಟ್ಟ. ಬಂದೋನೆ, ಥೋ ಥೋ ಥೋ, ನಾನು ಇಲ್ಲಿ ಪುರಿ ತರಬಾರ್ದಾಗಿತ್ತಲ್ಲ ಅಂದ್ಕೊಂಡ. ಅದನ್ನ ನೋಡಿ ಎಲ್ಲರೂ ಅಳ್ತಾ ಇದ್ದವರು ಇವ್ನು ನೋಡಿ ಮುಸಿ ಮುಸಿ ನಗೋಕೆ ಪ್ರಾರಂಭ ಮಾಡಿಬಿಟ್ರು. ಅಲಯ್ಯ, ಎಂಥ ಬುದ್ಧಿವಂತ ನೀನು, ಖಂಡಿತ ಬಿಡು, ಎಲ್ಲರೂ ಹೇಳೋದು ಸತ್ಯನೇ, ಎಡವಟ್ಟು ನೀನು. ಯಾರಾದರೂ ಸತ್ತವ್ರ ಮನೆಗೆ ಪುರಿ ತತ್ತಾರ? ಹೂವಿನ ಹಾರ ಅಲ್ವೇನಯ್ಯ ತರೋದು ಮೇಲಕ್ಕದಕ್ಕೆ? ಅಯ್ಯೋ ರಾಮ, ತಾನು ಏನು ಎಡವಟ್ಟು ಮಾಡಿದೆ ಅನ್ನೋದು ಅವನಿಗೆ ಗೊತ್ತಾಗೋಯ್ತು. ಓಡ್ದ ನೋಡಿ ಗಾಡಿ ತಗೊಂಡು ಮನೆ ಕಡೆ. ಮನೆಗೆ ಹೋಗಿ ನಿಂತ್ಕೊಳ್ತಾನೆ, ಹೆಂಡ್ತಿ ಮೇಲೆ ದುರ್ಗಿ ಬಂದ್ಬಿಟ್ಟಿದ್ಲು. ಏನಯ್ಯ, ನಾನು ಹೇಳಿದ್ದೇನು ನಿನಗೆ? ಮಕ್ಕಳು ಚುರುಮುರಿ ಕೇಳ್ತಾವ್ರೆ, ಪುರಿ ತಗೋಬಾ ಅಂದರೆ ಹೂ ನಾರ ತಗೊಬಂದಿದ್ಯಾ? ಏನು ನಾನು ಸತ್ತೋಗಿದ್ನ ನನ್ನ ಮೇಲೆ ಹಾಕಕ್ಕ? ಇಲ್ಲ ಏನಾದರೂ ಬೇರೆ ಯಾರಿಗಾನ ಏನನ್ನ ಆಗಿತ್ತಾ? ಗೇಟಿಗೆ ಹಾಕೋಗಿದ್ಯಾ? ಏನು ಅನ್ಕೊಬೇಕು ಎಲ್ಲ? ಒಟ್ಟು ಎಡವಟ್ಟು ತಂದು ನಿನ್ನ ಮದುವೆ ಆಗಿದ್ದೀನಲ್ಲ ನಾನು. ಸ್ಟಾರ್ಟ್ ಮಾಡಿದ್ಲು ವರಾತನ. ಏ ಹಂಗಲ್ಲಮ್ಮಿ, ಅದೇನೋ ಸ್ವಲ್ಪ ಮಿಸ್ಟೇಕ್ ಆಗ್ಬಿಟ್ಟಿದೆ. ಮಿಸ್ಟೇಕು, ನೀನು ಮಾಡೋದೆಲ್ಲ ಬರೀ ಇಂಥವನೇ, ಬರೀ ಮಿಸ್ಟೇಕ್ ಅಂತೆ ತಗ ಅಂತ ಅಂದ್ಬಿಟ್ಟು ಅವನ ಮುಖಕ್ಕೆ ಕೆಸ್ಲು ಹಾರನ. ಇದೊಂದೇ ಘಟನೆ ಅಲ್ಲ, ಇದೇ ಥರ ಇನ್ನೂ 2-3 ಘಟನೆ ಆಗಿತ್ತು. ಪಂಚಾಯತಿ ಆಫೀಸ್ಗೆ ಅಂತ ಒಂದ್ಸರಿ ಹೋಗಿದ್ದ ನಮ್ಮ ಎಡವಟ್ಟು. ಅಲ್ಲಿ ಹೋದವನೇ ಅಲ್ಲೊಂದು ಫೈಲ್ ಇಟ್ಟಿದ್ರು. ಅದೇನು ಅಂದರೆ ಅದು ಇದು ಖಾತಾಗಳೆಲ್ಲ ಮಾಡಿರ್ತಾರಲ್ವ ಅದು. ಇವನು ಹೋದಾನೆ, ನನಗೆ ಖಾತಾ ಬೇಕು ಅಂದ. ಖಾತಾ ಬೇಕಾ? ನೋಡಪ್ಪ, ಇಂತಿಂಥದ್ದೆಲ್ಲ ಡಾಕ್ಯುಮೆಂಟ್ ಬೇಕು, ತಂದ್ಬಿಡು ನಾಳೆ ಅಂತ ಅಂದರು. ನಾಳೆ ಯಾಕೆ, ಇವತ್ತೇ ತರ್ತೀನಿ ಅಂತ ಹೋದ. ಸರಿ ಹೋಗು ಅಂತ ಕಳಿಸಿದ್ರು. ಇವನು ಆಸಾಮಿ ಬರ್ಕೊಂಡು ಹೋಗಲಿಲ್ಲ ಏನೇನು ತರಬೇಕು ಅಂತ. ಅವರು ಸರಿಯಾಗೂ ಹೇಳಲಿಲ್ಲ. ಸರಿ ಹೋದ, ಒಂದು ಸರಿ Aadhaar card, PAN card xerox ಹಾಕ್ದ, ಮನೆ ಪೇಪರ್ ತಂದ, ತಗೊಂಬಂದು ಕೊಟ್ಟ, ನನಗೆ ಖಾತೆ ಮಾಡಿಕೊಡು ಅಂದ. ಯೋ, ಇವೆರಡು ತಂದ್ಬಿಟ್ರಾಗತ್ತಾ, ಫೋಟೋ ಎಲ್ಲಿ ಅಂದರು. ಓ, ಫೋಟೋ ಬೇರೆ ಬೇಕಾ ಅಂತ ಹೋದ, ಫೋಟೋ ಶಾಪ್ಗೆ ಹೋದ, ಫೋಟೋ ಇಡ್ಸ್ಕೊಂಡ, ಫೋಟೋ ಸ್ಟುಡಿಯೋಗೆ ಹೋದ, ವಾಪಸ್ ಬಂದು ಫೋಟೋನು ಕೊಟ್ಟ. ತಲೆ ಕೆಟ್ಟೈತಾ ನಿನ್ನ ಖಂಡಿತ ಎಡವಟ್ಟು ಅನ್ನೋದು ಅದಕ್ಕೆ ನೋಡು, ಈ ಮೂರು ಆಗಲ್ಲಯ್ಯ, EC ಬೇಕು, ಆಮೇಲೆ ಕಂದಾಯ ಬೇಕು, ಅದು ಬೇಕು ಇದು ಬೇಕು ಅಂತ 10 ಹೇಳಿದ್ರು. ಇವನು ಅದನ್ನೆಲ್ಲ ಒಂದೇ ಸರಿ ತರಬೇಕು ತಾನೇ. ಅವ್ರು ಹೇಳ್ದಾಗೆಲ್ಲ ಒಂದೊಂದು ಹೋಗೋದು, ಒಂದೊಂದು ತಗೊಂಬರೋದು, ಒಂದೊಂದು ಹೋಗೋದು, ಒಂದೊಂದು ತಗೊಂಬರ್ಬೋದು. ನೋಡಿ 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 ಪಂಚಾಯತಿನವರೇ ಸುಸ್ತಾಗ್ಬಿಟ್ರು. ಇವನ ಹಣೆ ಬರ ಇಷ್ಟೇ ಅಂತ ಅಂದ್ಬಿಟ್ಟು ಲಾಸ್ಟ್ಗೊಂದು ಹೇಳೋರು, ನೋಡಪ್ಪ ಇಷ್ಟೆಲ್ಲ ತಂದೆ ಲಾಯರ್ ನೋಟ್ರಿ ಆಗಬೇಕಲ್ಲ ಅಂದರು. ಓ ಹೌದಾ ಅಂತ ಮತ್ತೆಲ್ಲ ಫೈಲ್ ತಗೊಂಡು ಹೋದ. ಬೇರೆಯವರಾಗಿದ್ದರೆ ಅದು ಎಷ್ಟು ಪ್ರಯಾಸ ಪಟ್ಬಿಡೋರು. ಇವನು ಚಕ ಚಕ ಅಂತ ಗಾಡಿ ತಗೊಂಡು ಹೋದನೆ, ಲಾಯರ್ ಮುಂದೆ ಇವನ್ನೆಲ್ಲ ಇಟ್ಟೋನೆ, ನನಗೊಂದು ನೋಟ್ರಿ ಮಾಡಿರಿ ಅಂದ. ಅಫಿಡೇವಿಟ್ಟು ಆಯಿತು, ನೋಟ್ರಿನೂ ಆಯಿತು, ಸೈನೂ ಆಯಿತು. ಬುದ್ಧಿವಂತ ಎಲ್ಲ ಆದಮೇಲೆ ಏನು ಮಾಡಬೇಕು, ಎಲ್ಲ ತಗೊಬಂದವನೆ, ಅಫಿಡೇವಿಟ್ನಲ್ಲೇ ಬಿಟ್ಟು ಬಂದವನೆ. ಮತ್ತೆ ಕೊಡೋಕೆ ಹೋಗ್ತಾನೆ, ಎಲ್ಲ ಅಫಿಡೇವಿಟ್ಟು ಅಂತಾರೆ. ಅಯ್ಯೋ ಅಫಿಡೇವಿಟ್ ಮಾಡ್ದು ಬನ್ನ ಅಂತ ಮತ್ತೆ ಓಡೋದ, ಮತ್ತೆ ತಗೊಬಂದ. ಒಂದು 5 ನಿಮಿಷದಲ್ಲಾಗೋ ಕೆಲಸನ ಅರ್ಧ ದಿನ ಮಾಡ್ದ ನಮ್ಗೆ ಎಡವಟ್ಟು.
ಇನ್ನೊಂದು ಸಾರಿ ಮನೆಗೆ ರಾಗಿ ಹಾಕ್ಸ್ಕೊಬಾ ಅಂತ ಕಳಿಸಿದ್ರು. ಇವನು ಪುಣ್ಯಾತ್ಮ ರಾಗಿನ ಮುಂದೆಗಡೆ ಇಟ್ಕೊಂಡಿದ್ದ. ಮುಂದೆಗಡೆ ಇಟ್ಕೊಂಡವನು ಹಿಂದೆಗಡೆ ಮಗುನ್ನ ಕುಣ್ಸ್ಕೊಂಡಿದ್ದ. ರಾಗಿನೇನೋ ಕಟ್ಕೊಂಡಿದ್ದ, ಆದರೆ ಸರಿಯಾಗಿ ಕಟ್ಟಿರಲಿಲ್ಲ, ಅದು ಅವನಿಗೂ ಗೊತ್ತಿರಲಿಲ್ಲ. ಸರಿ, ಗಾಡಿ ಓಡಿಸ್ಕೊ ಬಂದ ಹಂಸಲ್ಲಿ ಎಗ್ರು ಕುಕ್ತು ನೋಡಿ, ಇರೋ ರಾಗಿ ಎಲ್ಲ ಅರ್ಧಕ್ಕರ್ಧ ಕೆಳಗಡೆ ಬಿದ್ದುಬಿಡ್ತು. ಅಯ್ಯೋ, ಏನು ಎಡವಟ್ಟಾಯಿತು ನೋಡ್ಕಂಡ. ನೋಡಿದ್ರೆ ಸರಿಯಾಗಿ ಅದನ್ನು ಕಟ್ಟೇ ಇಲ್ಲ. ಅಯ್ಯೋ, ಏನಪ್ಪ ಮಾಡೋದು ಇವಾಗ, ಇನ್ನು ಮನೆಗೆ ಹೋದ್ರೆ ಅವಳು ಬೇರೆ ಎಗ್ರಾಡ್ತಾಳೆ ಅಂತ ಅಂದ್ಕೊಂಡವನು ರೋಡ ಬಿದ್ದು ರಾಗಿನೇ ಅರ್ಧಂಬರ್ಧ ಎತ್ಕೊಂಬಿಟ್ಟ. ಅದನ್ನು ಮಗ ನೋಡ್ದ, ಬಿಡ್ತಾನ ಅವನು? ಮನೆಗೆ ಹೋಗ್ತಿದ್ದಂಗೆ ಆ ಮಂಗ್ ಹಾಕ್ಕೊಟ್ಟ, ಅಮ್ಮ ಅಮ್ಮ ಅಪ್ಪ ರೋಡಲ್ಲಿ ರಾಗಿ ಎತ್ಕೊಂತಿದ್ರು ಅಂತ. ಯಾಕ್ರಿ ಏನಾಯಿತು ಕೇಳಿದ್ಲು. ಏ ಅದು ಹಂಗಲ್ಲ ಕಣೆ, ಅದೇನೋ ಆಯಿತು ಅಂದರೆ ಅಲ್ಲೂ ಎಡವಟ್ಟು ಕೆಲಸ ಮಾಡಿದ್ರ, ಎಷ್ಟು ಹೇಳ್ದೆ ನಾನು ಇಲ್ಲಿ ಸರಿಯಾಗಿ ಕಟ್ಕೊಂಡೋಗ್ರಿ ಅಂತ. ಏ ನನಗೆಲ್ಲ ಬರುತ್ತೆ ಬಿಡು ಅಂತ ಹೋದ್ರಿ, ಹೀಗೆ ಮಾಡ್ಕೊಬಂದಿದ್ದೇನು? ಬಾಯಿಗೆ ಬಂದಂಗೆ ಬೈದ್ಲು. ಬೈಸ್ಕಂಡ, ಪಕ್ಕದಾಗಿ ಟವಲ್ ಒರೆಸ್ಕೊಂಡು ಸುಮ್ಮನಾದ. ಎಡವಟ್ಟು ಮೊದಲು ಹಿಂಗಿರಲಿಲ್ಲ. ಅವನು ಚಿಕ್ಕ ವಯಸ್ಸಿಂದ ಬುದ್ಧಿವಂತನೇ. ಅವನ್ನ ನೀನು ಎಡವಟ್ಟು, ನೀನು ಎಡವಟ್ಟು, ನೀನು ಮಾಡೋದೆಲ್ಲ ಇಂಥ ಕೆಲಸನೇ ಅಂತ ಹೇಳಿ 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 ಹಂಗಾಗೋಗ್ಬಿಟ್ಟಿತ್ತು. ಚಿಕ್ಕ ವಯಸ್ಸಲ್ಲೂ ಅಷ್ಟೇ, ಅವ್ರ ಅಪ್ಪ ಅಮ್ಮ ಏನಾದರೂ ಕೆಲಸ ಹೇಳಿದ್ರೆ ಇನ್ನೊಂದೇನೋ ಮಾಡ್ಕೊಂಬರ್ತಾ ಇದ್ದ. ಒಂದು ಸಾರಿ ಅವರಪ್ಪ ಹೋಗಿ ತೊಗರಿಬೇಳೆ ತಗೊಂಬಾರೋ ಅಂತ ಹೇಳಿದ್ರು. ಅವರಮ್ಮ ಹಾಗೆ ಒಂದು ಅರ್ಧ kg ಉದ್ದಿನಬೇಳೆ ತಗೋಬಾರೋ ಅಂತ ಹೇಳಿದರು. ಇವನು ಆಯ್ತಮ್ಮ ಆಯ್ತಪ್ಪ ಅಂತ ಹೇಳ್ಬಿಟ್ಟು ಅಂಗಡಿಗೆ ಬಂದ. ಅಂಗಡಿಗೆ ಬಂದಾದಮೇಲೆ ಇವನಿಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಬಿಡ್ತು. ತೊಗರಿಬೇಳೆ ಹೇಳಿದ್ರ ಉದ್ದಿನಬೇಳೆ ಹೇಳಿದ್ರ? ಇಲ್ಲ ಇಲ್ಲ, ಎರಡೂ ಹೇಳಿದ್ರು, ಆದರೆ ತೊಗರಿಬೇಳೆನ ಕಡಲೆಬೇಳೆನ ಅವ್ರು ಹೇಳಿದ್ದು? ಈ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಬಿಡ್ತು. ಮತ್ತೆ ಹೋದರೆ ಮನೇಲಿ ಬೈತಾರೆ, ಇಲ್ಲೇ ಏನಾದರೂ ಕೇಳೋಕ್ಕೆ ಹೋದರೆ ಏ ಏನೋ ಸರಿ ಕೇಳ್ಕೊಂಬರೋಕ್ಕಾಗಲ್ವ ಅಂತ ಇವ್ರು ಅಂದ್ಬಿಡ್ತಾರೆ. ಮರ್ಯಾದೆ ಹೋಗ್ಬಿಡ್ತೈತಲ್ಲ, ಏನು ಮಾಡೋದು ಅಂತ ಹೇಳಿ, ಅಣ್ಣ ಒಂದು ಕೆಲಸ ಮಾಡಿ, ಒಂದು ಅರ್ಧ kg ತೊಗರಿಬೇಳೆ, ಅರ್ಧ kg ಉದ್ದಿನಬೇಳೆ, ಇನ್ನೊಂದು ಅರ್ಧ kg ಕಡಲೆಬೇಳೆ, ಆಮೇಲೆ 1/4 kg ಕಡಲೆಕಾಳು ಕೊಟ್ಬಿಡಿ ಎಂದ. ನಾಲ್ಕು ಕಟ್ಟಿದ್ರು. ಕಟ್ಬಿಟ್ಟು ತಗೊಬಂದ ಮನೆಗೆ. ಅಮ್ಮ ಅಪ್ಪ ಇಬ್ಬರು ನೋಡ್ತಾರೆ, ಇದ್ಯಾಕೋ ನಾವೇನು ಹೇಳಿದ್ರು ನೀನೇನೋ ತಗೊಬಂದೆ ಅಂತಂತಾರೆ. ನಾನಾ ಏನು ತಗೊಬಂದೆ ಅಂತ. ನಾವು ಹೇಳಿದ್ದು ಬರೀ ಎರಡು ಅಷ್ಟೇ ಅಲ್ವೇನೋ, ಉದ್ದಿನ ಬೇಳೆ ತೊಗರಿಬೇಳೆ, ನೀನು ಯಾಕೋ ಇವೆರಡು ತಗೊಬಂದೆ? ಅವಾಗ ಅವನಿಗೆ ಫ್ಲ್ಯಾಶ್ ಆಯಿತು, ಓ ಇನ್ನು ನನ್ನ ಎಡವಟ್ಟು ಅಂದ್ಬಿಡ್ತಾರೆ ಅಂತ. ಅದು ಏನಿಲ್ಲ, ಇದು ಕಡಿಮೆ ರೇಟು, ಇದು ಕಡಿಮೆ ಐತೆ ನೋಡು, ಚೆನ್ನಾಗಿದೆ ಅಂದರು, ಅದಕ್ಕೆ ಇರಲಿ ಅಂತ ತಗೊಬಂದ್ಬಿಟ್ಟೆ, ಹೆಂಗೂ ನೀ ತರ್ಬೇಕಲ್ವಾ ಏನೋ ಹೇಳಿ ಸಂಭಾಳಿಸ್ಬಿಟ್ಟ. ಥತ್, ಇವನು ಯಾವಾಗ ಕಳ್ಸಿದ್ರು ಹಿಂಗೇನೆ, ಹೇಳಿದ್ದೊಂದು ಮಾಡ್ಕೊಂಬರಲ್ಲ, ಒಂದಕ್ಕೆ ಎರಡು ಮಾಡ್ತಾನೆ ಅಂತ ಬೈಕೊಂಡ್ರು, ಸುಮ್ಮನಾದರು. ಇನ್ನೊಂದ್ಸಲ ಏನಾಗ್ಬಿಟ್ಟಿತ್ತು, ಅಕ್ಕಿ ಹಿಟ್ಟು ಹಾಕ್ಸ್ತೀನಿ ಅಂತ ತಗೊಂಡೋಗಿದ್ದ. ಬುಧವಂತ ಅಕ್ಕಿ ಹಿಟ್ಟನ್ನೆಲ್ಲ ಹಾಕಿಸ್ದ. ಆವಾಗ ಈ ಬಕೆಟ್ಗಳ್ನ ತಗೊಂಡೋಗೋ ಅಭ್ಯಾಸ ಆಯಿತು. ಬಕೆಟ್ ಒಳಗೆ ತುಂಬಿಸ್ಕೊಂಡು ಹೋಗಿದ್ದ. ಹೆಗಲು ಮೇಲೆ ಹೊತ್ಕೊಂಡು ಆ ಹಿಟ್ಟನ್ನೆಲ್ಲ ಹೆಗಲು ಮೇಲೆ ಹೊತ್ಕೊಂಡು ಬರ್ತಾ ಇದ್ದ. ಅಷ್ಟೊತ್ತಿಗೆ ಯಾರೋ ಮಾತಾಡ್ಸಿದ್ರು. ಮಾತಾಡ್ತಾ ಮಾತಾಡ್ತಾ ಅವ್ರ ಹತ್ರ ಈ ಹೆಗಲು ಮೇಲೆ ಹೊತ್ಕೊಂಡಿದ್ನಲ್ಲ ಅದನ್ನು ಸ್ವಲ್ಪ ಸ್ವಲ್ಪನೇ ಹಿಂಗೆ ಹಿಂದೆ ಬಿಟ್ಬಿಟ್ಟ. ನೋಡ್ತಾನೆ, ಅರ್ಧಕ್ಕರ್ಧ ದೋಸೆ ಹಿಟ್ಟೆಲ್ಲ ನೆಲಕ್ಕೆ ಹೋಗ್ಬಿಟ್ಟೈತೆ. ಸುತ್ತಮುತ್ತಲು ನೋಡ್ದ, ಯಾರೂ ಇರಲಿಲ್ಲ. ಇನ್ನೂ ಚಿಕ್ಕ ವಯಸ್ಸು ಬೇರೆ, ಯಾರು ಏನು ಅಂದ್ಕೊಂಡ್ರು ಪರವಾಗಿಲ್ಲ ಅಂತ ಹೇಳಿ ಆ ದೋಸೆ ಹಿಟ್ಟು ರೋಡ ಬಿದ್ದಿತ್ತಲ್ಲ, ಮೇಲೆ ಮೇಲೆ ಏನು ಬಿದ್ದಿತ್ತು ಅದನ್ನೆಲ್ಲ ಎತ್ಕೊಂಡು ಆ ಇದಕ್ಕೆ ಹಾಕ್ಬಿಟ್ಟ ಬಕೆಟ್ಗೆ. ಅವತ್ಲಿಂದನೂ ಎಡವಟ್ಟೆ, ಈಗಲೂ ಎಡವಟ್ಟೆ. ಆದರೆ ನೋಡಿ, ಅವನು ಏನು ಎಡವಟ್ಟೋ ಅವನ ಹೆಂಡ್ತಿ ಎಡವಟ್ಟಲ್ಲ, ಅವನಿಗೆ ತದ್ವಿರುದ್ಧ, ಭಾರಿ ಬುದ್ಧಿವಂತೆ, ಪ್ರತಿಯೊಂದು ಕೆಲಸದಲ್ಲೂ ಅಚ್ಚುಕಟ್ಟು. ಇಂಥದ್ದು ಮಾಡು ಅಂದರೆ ಅಂಥದ್ದನ್ನ ಅಷ್ಟೇ ಅಚ್ಚುಕಟ್ಟಾಗಿ ಮಾಡ್ತಾಯಿದ್ಲು. ಅದಕ್ಕೆ ಅವಳನ್ನ ಕಂಡ್ರೆ ಮನೆಯವ್ರಿಗೆಲ್ಲರಿಗೂ ಇಷ್ಟ. ನಮ್ಮ ಎಡವಟ್ಟನ್ನು ಕಂಡ್ರೆ ಒಂಥರ ಇಷ್ಟ, ಕೆಲಸ ಹೇಳೋಕ್ಕೆ ಒಂಥರ ಭಯ, ಏನು ಹೇಳಿದ್ರು ಏನು ಮಾಡಿಬಿಡ್ತಾನೋ ಅಂತ. ಸ್ನೇಹಿತರೆ, ನಿಮ್ಮಲ್ಲೂ ಇಂಥವ್ರು ಭಾಳ ಜನ ಇರ್ತಾರೆ. ಇಂಥ ಘಟನೆಗಳು ಏನಾದರೂ ಆಗಿದ್ದರೆ, ಪದೇ ಪದೇ ಹೇಳಿದ್ದೆಲ್ಲವನ್ನು ಮರ್ತು ಬರ್ತಾ ಇದ್ದರೆ, ನೀವೇನೋ ಹೇಳೋದು, ಅವರೇನೋ ಹೇಳೋದು, ಅಥವಾ ಇವನೇನೋ ಮಾಡೋದು, ಹಿಂಗಿರೋ kathegalu, ಜನರಿದ್ದರೆ ನಿಮ್ಮ ಅಭಿಪ್ರಾಯ ಅನಿಸಿಕೆನ ನಮ್ಮೊಂದಿಗೆ ಹಂಚ್ಕೊಳ್ಳಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.